ನಮಸ್ತೆ ಆತ್ಮೀಯರೇ, ಇವತ್ತು ನಾವು ನಂಜನಗೂಡು ತಾಲೂಕಿನ ಹೆಗ್ಡಳ್ಳಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಇರುವಂಥ ಜಮೀನು ಈಗ ಆಲ್ರೆಡಿ ಅವರು ಪರ್ಚೇಸ್ ಮಾಡಿ ಈ ರೀತಿಯೆಲ್ಲ ಫೆನ್ಸಿಂಗು ಮಾಡ್ಕೊಂಡಿದ್ದಾರೆ. ಇದು ಜಮೀನಿಗೆ ರಸ್ತೆ ಇರಲಿಲ್ಲ ಅಂದ್ಬಿಟ್ಟು ಇದಿಷ್ಟು ಜಮೀನನ್ನು ಅವರು ರಸ್ತೆಗಾಗಿ ಪರ್ಚೇಸ್ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಕಡೆ ನಿಮಗೆ ಹೇಳ್ತೀನಿ, ಯಾವುದಾದ್ರೂ ಒಂದು ಜಮೀನನ್ನ ತಾವು ಪರ್ಚೇಸ್ ಮಾಡಬೇಕಾದ್ರೆ ಪ್ಲ್ಯಾನಲ್ಲಿ ರಸ್ತೆ ಇದೆಯಾ ಅಂತ ನೋಡಿಕೊಂಡು ತಗೊಳ್ಬೇಕು. ಇಲ್ಲದಿದ್ದರೆ ಮುಂದೆ ತಗೊಂಡಾದಮೇಲೆ ರಸ್ತೆಗಾಗಿ ನೀವು ಕೊಟ್ಟ ಜಮೀನಿಗೆ ಏನು ರೇಟ್ ಕೊಟ್ಟಿರ್ತೀರಿ ಅದರ ಅರ್ಧಕ್ಕಿಂತ ಜಾಸ್ತಿನೇ ರಸ್ತೆ ಕೊಡಬೇಕಾಗ್ತದೆ. ಯಾಕೆಂದರೆ ಸಂದರ್ಭನ ನೋಡಿಕೊಂಡು ಪಕ್ಕದವರು ಡಿಮಾಂಡ್ ಕ್ರಿಯೇಟ್ ಮಾಡ್ತಾರೆ. ಅದರಿಂದ ದಯಮಾಡಿ ಯಾರೂ ಕೂಡ ಜಮೀನು ತಗೊಳ್ಳುವಾಗ ನಕ್ಷೆ ಇದೆಯಾ ಅಂತ ನೋಡ್ಕೊಂಡು ತಗೊಳ್ಳೋದು ತುಂಬ ಒಳ್ಳೆಯದು. ಇಲ್ಲ ಹೊಂದಾಣಿಕೆ ಇದ್ಕೊಂಡು ರಸ್ತೆ ಬಿಡಿಸ್ತೀನಿ ಅಂತ ಹೇಳಿದ್ರೆ ಅದನ್ನು ನೋಡ್ಕೊಂಡು ಆಮೇಲೆ ಜಮೀನು ರೇಟ್ ಮಾಡಿ ತಗೊಳ್ಳೋದು ಒಳ್ಳೆಯದು. ಈ ಜಮೀನಲ್ಲಿ ಈಗ ಅವ್ರು ಏನು ಮಾಡಿದ್ದಾರೆ ಅಂದರೆ, ನಮ್ಮನ್ನ ಸಂಪರ್ಕ ಮಾಡೋಕ್ಕೆ ಮೊದಲೇ ಮಹಾಗನಿ, ಆಮೇಲೆ ಬೇಲಿಯ ಪಕ್ಕದಲ್ಲಿ ಮಹಾಗನಿ, ಇನ್ನು ತೆಂಗಿನ ಗಿಡಗಳನ್ನ ಇಲ್ಲಿ ಆಗ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ. ಹಾಕಿರೋದನ್ನೇ ಇವಾಗ ನಾವು ಒಂದು ಡಿಸೈನ್ ಮಾಡಬೇಕು. ಇಲ್ಲಿ ನಿಮಗೆ ಗೊತ್ತಿದೆ, ನಾವು ಈಗ ಆಲ್ರೆಡಿ ಡ್ರಿಪ್ ಲೈನನ್ನು ಮಾಡ್ಕೊಳ್ತಾ ಇದ್ದೀವಿ. ಡ್ರಿಪ್ ಲೈನ್ನ ಮಾಡ್ಕೊಳ್ಬೇಕಾದ್ರೆ ಈ ಥರ ಲ್ಯಾಟ್ರಿನ್ನೆಲ್ಲ ರೆಡಿ ಮಾಡ್ಕೊಳ್ತೀವಿ. ಇನ್ನು ಪೈಪ್ ಲೈನ್ನ ಈ ರೀತಿ ನಾವೀಗ ಪೈಪ್ ಲೈನ್ ಮಾಡ್ಕೊಂಡಿದ್ದೀವಿ. ಪೈಪ್ ಲೈನ್ ಮಾಡಿಕೊಂಡು ಈಗ ಅವರು ಆಲ್ರೆಡಿ ಈಗ SBM ಎಲ್ಲ, ಇದು SBM ಜಾಗದಲ್ಲಿ ಎಲ್ಲ ಮಹಾಗನಿಯನ್ನು ಒಂದು 15 ಅಡಿ 16 ಅಡಿಗೆ ಅಂದಾಜಲ್ಲಿ ಹಾಕೊಂಡಿದ್ದಾರೆ. ಈಗ ನಾವು ಯಾವುದೇ ಕೆಲಸ ಶುರು ಮಾಡಬೇಕಾದ್ರೆ ನಾವು ಏನು ಮಾಡ್ತೀವಿ ಅಂದರೆ, ಮೊದಲೇ ಎಲ್ಲ ಗಿಡಗಳನ್ನ ಇಲ್ಲಿ ತಂದು ಇಟ್ಬಿಡ್ತೇವೆ. ಇಟ್ಬಿಟ್ಟು ಅದ್ರ ಪಕ್ಕದಲ್ಲಿ ಡ್ರಮ್ಮು, ನೀರು ಹಾಕಲಿಕ್ಕೆ ಡ್ರಮ್ಮು ಇದೆಲ್ಲ ರೆಡಿ ಮಾಡ್ಕೊಳ್ತೀವಿ. ಈ ವಾತಾವರಣಕ್ಕೆ ಗಿಡಗಳೆಲ್ಲ ಸೆಟ್ ಆಗಬೇಕು. ಈ ಗಿಡಗಳೆಲ್ಲ ಸೆಟ್ ಆದಮೇಲೆ ನಾವು ಆ ಗಿಡಗಳನ್ನ ಪ್ಲಾಂಟೇಶನ್ ಮಾಡೋಕೆ ಹೋಗ್ಬೇಕು. ಇಲ್ಲಿ ಬೇರೆ ಬೇರೆ ರೀತಿಯ ಗಿಡಗಳನ್ನ ನೀವಿಲ್ಲಿ ನೋಡ್ಬೋದು. ಕೆಲವು ತೆಂಗು ಹೋಗಿರೋದ್ರಿಂದ ತೆಂಗು, ಹಲಸು, ಆಮೇಲೆ ಬೇರೆ ಬೇರೆ ಗಿಡಗಳನ್ನೆಲ್ಲ ನಾವಿಲ್ಲಿ ತಂದು ಇಟ್ಕೊಂಡಿದ್ದೇವೆ. ಚಕ್ಕೆ, ಲವಂಗ, ಆಲ್ ಸ್ಪೈಸು, ಕ್ರೋಟನ್ ಗಿಡಗಳು, ಚಿರಿ, ಹೀಗೆ ಬೇರೆ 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 ಹಣ್ಣಿನ ಗಿಡಗಳನ್ನೆಲ್ಲ ಅಲ್ಲಿ ತಂದು ಇಟ್ಕೊಂಡು ಈ ವಾತಾವರಣಕ್ಕೆ ಸೆಟ್ ಆದಮೇಲೆ ಆಮೇಲೆ ನಾವು ಇದನ್ನ ಪ್ಲಾಂಟೇಶನ್ ಮಾಡೋಕ್ಕೆ ಶುರು ಮಾಡ್ತೀವಿ. ಇಲ್ಲಿ ಇವಾಗ ಆಲ್ರೆಡಿ ಪೈಪ್ ಲೈನನ್ನು ಮಾಡ್ಕೊಂಡಿದ್ದೇವೆ.
ಪೈಪ್ ಲೈನ್ನ ಮಾಡಿಕೊಂಡು ಇವಾಗ ನಾವು ಇಲ್ಲಿ 6-6 ಅಡಿಗೆ ಲ್ಯಾಟ್ರನ್ ಎಳ್ಕೊಂಡಿದ್ದೇವೆ. ಈಗ ಮೊದಲೇ ಇಲ್ಲಿ ತೆಂಗಿನ ಗಿಡ ಇರೋದ್ರಿಂದ ಆ ತೆಂಗಿನ ಗಿಡಕ್ಕೆ ನೋಡಿಕೊಂಡು ನಾವು ಇಲ್ಲಿ ಲೈನ್ಗಳನ್ನ ಡಿಸೈನ್ ಮಾಡ್ಕೊಳ್ಬೇಕು. ಹೊಸದಾಗಿ ತೋಟ ಮಾಡೋದು ಸುಲಭದ ಕೆಲಸ, ಆದರೆ ಹಳೇದನ್ನ ರಿಪೇರಿ ಮಾಡೋದು ತುಂಬ ಶ್ರಮ ಆಗ್ತದೆ. ನಾವು ಇಲ್ಲಿ ಪೈಪ್ ಲೈನನ್ನು ಈ ಬೇಲಿಯಲ್ಲಿ ನಮಗೆ ಜಟ್ರೋಪ ಬರ್ತದೆ, ಅಲ್ಲಿಂದ 4 ಅಡಿಲಿ ನಮಗೆ ಇಲ್ಲಿ SBM ಬರ್ತದೆ. ಈ ಜಟ್ರೋಪ ಮತ್ತು SBM ಮಧ್ಯದಲ್ಲೇ ನಾವು ಯಾಕೆ ಪೈಪ್ ಲೈನ್ ಮಾಡ್ಕೊಳ್ತೇವೆ ಅಂದರೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನೀವು ತುಂಬ ಜನ ಮಾಡುವಂಥ ಕೆಲವು ಭಾಳ ಪ್ರಾಮುಖ್ಯವಾದ ತಪ್ಪುಗಳೇನಪ್ಪ ಅಂದರೆ, ಡ್ರಿಪ್ ಲೈನ್ ಮಾಡಬೇಕಾದ್ರೆ 1.5 2 ಅಡಿ 3 ಅಡಿ ಆಳದಿಂದ ಪೈಪ್ ಹಾಕ್ಕೊಂಡು ಅಲ್ಲಿಂದ ಡ್ರಿಪ್ ಮಾಡ್ಕೊಳ್ತಾರೆ. ಅದು ಅವರ ಲೆಕ್ಕದಲ್ಲಿ ಹೇಗೆ ಸರಿ ಅಂತ ನನಗೆ ಗೊತ್ತಾಗೋದಿಲ್ಲ. ಆದರೆ ಆ ಥರ ಮಾಡೋದ್ರಿಂದ ಸಮಸ್ಯೆಗಳೇನೇನು ಬರ್ತವೆ ಅಂತ ಅನ್ನೋದು ತಿಳ್ಕೊಳ್ಳಿ. ಯಾವಾಗ ನಾವು ಪೈಪನ್ನು 1.5 2 ಅಡಿ ಆಳದಲ್ಲಿ ನಾವು ಹೂತ್ಕೊಂಡು ಅಲ್ಲಿಂದ ನಾವು ಲ್ಯಾಟ್ರನ್ ಎಳ್ಕೊಂಡು ಡ್ರಿಪ್ ಲೈನ್ ಮಾಡಿದ್ರೆ ನಿಮ್ಮ ಲೆಕ್ಕದಲ್ಲಿ ಪೈಪು ಒಳಗಡೆ ಸುರಕ್ಷಿತವಾಗಿರ್ತದೆ, ಬಿಸಿಲು ತಗೊಳ್ಳೋದಿಲ್ಲ ಅಂತ ಹೇಳ್ಬೋದು. ಆದರೆ ನಾವು ಮಾಡೋ ಮೆಥಡ್ನಲ್ಲೂ ಅದು ಸುರಕ್ಷಿತವಾಗಿರ್ತದೆ, ಅದು ಯಾವುದೇ ಕಾರಣಕ್ಕೂ ಬಿಸಿಲಿಗೆ ತಗೊಳ್ಳೋದಿಲ್ಲ ಅದು. ಈಗ ನೀವು ಅಲ್ಲಿಂದ ಲ್ಯಾಟ್ರನ್ ತಗೊಂಡು ಒಂದು ವೇಳೆ ಏನಾದರೂ ಒಳಗಡೆ ಲೀಕ್ ಆಯಿತು ಅಂತ ಇಟ್ಕೊಳ್ಳಿ. ಆ ಲೀಕ್ ಆಯಿತು ಅಂದರೆ ಅದು ಎಲ್ಲಿ ಲೀಕ್ ಆಗಿದೆ ಅಂತ ಕಂಡುಹಿಡಿದು ಅದನ್ನು ಸರಿಪಡಿಸೋಕ್ಕೆ ಕನಿಷ್ಠ ನಾವು ಎಡಭಾಗದಿಂದ ಒಂದು 15 ಅಡಿ, ಬಲಭಾಗದಿಂದ ಒಂದು 15 ಅಡಿ ತೆಗೆದು ಅದನ್ನ ರಿಪೇರಿ ಮಾಡಿ ಅದನ್ನ ಕಟ್ಟಾಗಿ ಪುನಃ ಅಲ್ಲಿ ಏನಾದ್ರು ಕಾಲರ್ ಹಾಕಬೇಕಾದ್ರೆ ತುಂಬ ಶ್ರಮ ಆಗ್ತದೆ. ಇದು ಪೈಪ್ ಕೆಲಸ ಮಾಡಿದವ್ರಿಗೆ ಗೊತ್ತಿರ್ತದೆ. ಕೆಲಸಗಾರರಿಗಿಂತನೂ ಚೆನ್ನಾಗಿ ನೀವೇ ಸ್ವಂತ ಮಾಡಿದಾಗ ಅದೆಷ್ಟು ಶ್ರಮ ಇದೆ ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ಅದಕ್ಕೆ ಲೇಬರು ತುಂಬ ಬೇಕಾಗ್ತದೆ, ಆಮೇಲೆ ತುಂಬ ಟೈಮ್ ಇಟ್ಕೊಳ್ತದೆ, ಅಲ್ಲಿವರೆಗೂ ನೀರು ಲೀಕ್ ಆಗ್ತಾ ಹೋಗ್ತಾ ಇರ್ತದೆ. ಇದು ಒಂದು ಸಮಸ್ಯೆ. ಆದರೆ ಇನ್ನೊಂದು ಸಮಸ್ಯೆ ಏನಾಗ್ತದೆ ಅಂದರೆ, ನಾವೆಲ್ಲ ತೋಟಗಳಲ್ಲಿ ಗಿಡಗಳನ್ನ ನೆಡೋದ್ರಿಂದ ಆ ಬೇರು ಪೈಪು 1-1.5 ಅಡಿ ಒಳಗಡೆ ಇರೋದ್ರಿಂದ ಮೇಲಿಂದ ನೆಡುವಂಥ ಗಿಡದಿಂದ ಬೇರೆಲ್ಲ ನೆಲಕ್ಕೆ ಇಳಿಯೋದ್ರಿಂದ ಕ್ರಮೇಣ ಆ ಬೇರುಗಳು ಹೋಗಿ ಆ ಪೈಪನ್ನು ಸುತ್ತಕೊಂಡು ನಿಮಗೆ ಗೊತ್ತಿಲ್ಲದ ಹಾಗೆ ಯಾವುದೋ ಕಡೆ ಹೋಗಿ, ಅಂದರೆ ಎಲ್ಲ ಬೇರು ಗಿಡಗಳ ಪೈಪು ಅಷ್ಟೇ, ಬೇರು ಅಷ್ಟೇ, ಕೆಳಗಡೆ ಹೋಗಿ ಅಲ್ಲಿ ಆ ಪೈಪನ್ನು ಸುತ್ತಕೊಂಡು ಅಲ್ಲಿ ಡ್ಯಾಮೇಜ್ ಮಾಡಿದಾಗ ಅದನ್ನು ಸರಿಪಡಿಸೋದು ತುಂಬ ಕಷ್ಟ. ಅದರಿಂದ ನಾವೇನು ಮಾಡ್ತೀವಿ ಅಂದರೆ ನೆಲದಿಂದ ಒಂದು ಅರ್ಧ ಅಡಿಯಲ್ಲಿ ಪೈಪನ್ನು ಇಟ್ಕೊಳ್ತೇವೆ. ಅದು ಎಲ್ಲಿ ಇಟ್ಕೊಳ್ತೇವೆ? ಜಟ್ರೋಪ ಮತ್ತು SBM ಮಧ್ಯದಲ್ಲಿ ನಾವು ಇಟ್ಕೊಳ್ತೇವೆ. ಅದರ ಮಧ್ಯದಲ್ಲಿ ನಾವು ಅಲ್ಲಿ ಇಟ್ಕೊಂಡಾಗ ಏನಾಗ್ತದೆ ಅಂದರೆ ಆ ಪೈಪು ಮೇಲೆ ಇರೋದ್ರಿಂದ, ಅಂದರೆ ಅದು ಬಿಸಿಲಿಗೆ ತಗಲ್ದಾಗೆ ಮಣ್ಣು ಮುಚ್ಚಿರ್ತೇವೆ ಅದನ್ನು. ಮತ್ತು ಅಲ್ಲಿ ಲ್ಯಾಟ್ರನ್ನು ಹಾಕ್ಕೊಂಡಾಗ ನಮ್ಗೆ ಏನಾಗ್ತದೆ ಅಂದರೆ, ಲ್ಯಾಟ್ರನ್ ಏನಾದ್ರು ರಿಪೇರಿ ಆಯಿತು ಅಂದರೆ ಅಲ್ಲೇ ಅದನ್ನು ನಾವು ಸರಿ ಮಾಡಿಕೊಂಡು ಅಥವಾ ಸ್ವಲ್ಪ ಮಣ್ಣು ಬಿಡಿಸ್ಕೊಂಡು ಅಲ್ಲಿ ನಾವು ಅದನ್ನು ಸರಿ ಮಾಡ್ಕೊಳ್ಬೋದು. ಮತ್ತು ಎರಡನೇ, ನಮಗೆ ಎಕ್ಸ್ಟ್ರಾ ಲ್ಯಾಟ್ರನ್ ಬೇಕು ಅಂದರೆ ನಾವು ಈ ಮೇಲೆ ಹಾಕಿರೋದ್ರಿಂದ ನಾವು ಎಲ್ಲಿ ಬೇಕಾದರೂ ಎಕ್ಸ್ಟ್ರಾ ಲ್ಯಾಟ್ರನ್ ತಗೊಳ್ಬೋದು. ಇವಾಗ ನಾವು 6 ಅಡಿ 6 ಅಡಿ ಒಂದು ಲ್ಯಾಟ್ರನ್ ಹಾಕಿರ್ತೀವಿ.
ಅವಾಗ ಏನಾಗ್ತದೆ ಅಂದರೆ ನಮಗೇನೋ ಇನ್ನೊಂದು ಕಾರಣಕ್ಕೆ ಒಂದು 3 ಅಡಿಗೆ ಬೇಕು ಅಂದಾಗ ನಾವು ಪುನಃ ಅಲ್ಲಿಗೆ ಹೋಗಿ ಹೋಲ್ ಮಾಡಿ ತೆಗಿಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಕೆಲವರು ಮೊದಲೇ ಹಾಕೊಂಡು ಬಿಟ್ಟಿರ್ತಾರೆ, ಆದರೆ ಗೊತ್ತಿಲ್ಲದೇ ನಾವು ಏನಾದರೂ ಒಳಗಡೆ ಹೂತು ಬಿಟ್ಟು ತೆಗಿಬೇಕಾದ್ರೆ ತುಂಬ ನಮಗೆ ಕಷ್ಟ ಆಗ್ತದೆ. ಮತ್ತು ಎರಡನೇದು ಏನಾಗ್ತದೆ ಅಂತ ಹೇಳಿದ್ರೆ, ಅದು ಮೇಲ್ಭಾಗದಲ್ಲೇ ಇರೋದ್ರಿಂದ ಒಂದು ಅದಕ್ಕೆ ಮಣ್ಣು ಮುಚ್ಚಿರ್ತೇವೆ, ಅದಕ್ಕೆ ಬಿಸಿಲು ಬೀಳೋದಿಲ್ಲ. ಆಮೇಲೆ ನಾವು ಯಾವಾಗ ಬೇಕೋ ಆವಾಗ ಎಕ್ಸ್ಟ್ರಾ ಬೇಕಾದರೆ ನಾವು ಅದನ್ನು ತಗೊಳ್ಬೋದು. ಮತ್ತು ಗಿಡಗಳ ಸಪೋರ್ಟಿಂದ ಏನಾಗ್ತದೆ, ಅದಕ್ಕೆ ಬೇರು ಹೋಗಿ ಸುತ್ತಕೊಂಡು ಅದು ಪೈಪು ಡ್ಯಾಮೇಜ್ ಆಗೋದು ತಪ್ಪಿಸ್ಬೋದು. ಇಲ್ಲಿ ಇವಾಗ ಇದು ಲ್ಯಾಟ್ರನ್ ಮಾಡಬೇಕಾದ್ರೆ ನೀವು ಚೆನ್ನಾಗಿ ಯೋಚನೆ ಮಾಡಿ ಮಾಡಬೇಕಾದ್ರೆ ನೀವು ಫಿನೋಲೆಕ್ಸ್ ಪೈಪನ್ನು ಬಳಸೋದು ತುಂಬ ಒಳ್ಳೆಯದು. ಅದೇನಾದ್ರು ಆಗಲಿಲ್ಲ ಅಂದರೆ ಸುಪ್ರೀಮಲ್ಲೂ ತಗೊಳ್ಬೋದು. ಸುಪ್ರೀಮ್ನಲ್ಲಿ ನಿಮಗೆ 4 ಗೇಜು 6 ಗೇಜ್ ಅಂತ ಬರುತ್ತೆ. 4 ಗೇಜ್ ಆದರೆ ಸ್ವಲ್ಪ ತೆಳು ಇರ್ತದೆ, 6 ಗೇಜ್ ಆದರೆ ತುಂಬ ಸ್ಟ್ರಾಂಗ್ ಆಗಿರ್ತದೆ. ಅದನ್ನು ನೀವು ಹೇಗೆ ಬೇಕಾದರೂ ಹಾಗೆ ಅದನ್ನು ಮಾಡ್ಕೊಳ್ಬೋದು. ಅದರಲ್ಲಿ ನಿಮ್ಮ ಶಕ್ತಿ ಅನುಸಾರ ನೀವು ಬಳಸ್ಕೊಳ್ಬೋದು. 6 ಗೇಜ್ ಆದರೆ ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ, ಮತ್ತು ಹೆಚ್ಚು ನಿಮಗೆ ಅದು ಬಾಳಿಕೆ ಬರ್ತದೆ. ಹಾಗೆ ಮಾಡೋರು ಮಾಡ್ಬೋದು. ಅದನ್ನ ಮಾಡಿಕೊಂಡು ನಾವು ನೆಟಾಫಾರ್ಮ್ ಪೈಪನ್ನೇ ಇನ್ನರ್ ಲೈನ್ನೇ ನಾವು ಇಲ್ಲಿ ಬಳಸೋದ್ರಿಂದ ಏನಾಗುತ್ತೆ ಅಂತಂದರೆ ಅದಕ್ಕೆ ನಾವು ಎಕ್ಸ್ಟ್ರಾ ಹೋಲ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಆ ನೆಟಾಫಾರ್ಮ್ನಲ್ಲಿ ಒಂದು ನಿಮಗೆ ವಿಶೇಷತೆ ಏನಪ್ಪ ಅಂದರೆ, ನಾವು ಇವಾಗ ಅಲ್ಲಿಂದ ಪೈಪಲ್ಲಿ ಬಿಟ್ಟರೆ ಅದು ಕೊನೆಯವರೆಗೂ ಒಂದೇ ಸಮ ನೀರು ಬೀಳುತ್ತೆ. ಸುಮಾರು ಒಂದು 300 ಅಡಿ ಗಂಟನೂ ಎಳಿಬೋದು. ನಾನು ನಮ್ಮ ಮಂಡ್ಯ ಯೋಗೇಶ್ ಒಂದು 480 ಅಡಿಯಷ್ಟು ದೂರದಲ್ಲಿ ನಾನು ಬಿಟ್ಟಿದ್ದೇನೆ. ಆ 480 ಅಡಿ ಗಂಟನೂ ಉದ್ದವಾಗಿ ಅದು ನಿಮಗೆ ನೀರು ಏಕ ಸಮವಾಗಿ ಬೀಳುತ್ತೆ. ಹೀಗೆ ನಾವು ಇಲ್ಲೇನು ಮಾಡಿದ್ದೇವೆ, ಇಲ್ಲಿ ಇವಾಗ ವಾಸಕ್ಕೆ ಅಂತ ಒಂದು ಚಿಕ್ಕದಾಗಿ ಮನೆ ಮಾಡಿಕೊಟ್ಟಿದ್ದಾರೆ. ಮನೆಯೂ ಒಂದು ಕೆಲಸದವ್ರಿಗೆ ಇರಲಿಕ್ಕೆ, ಇನ್ನು ಕ್ರಮೇಣ ಅವರು ಬಂದು ಏನಾದರೂ ಇಲ್ಲಿ ಉಳ್ಕೊಳ್ಬೇಕಂದ್ರೆ ಈ ರೀತಿ ಒಂದು ಮನೆಯನ್ನು ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಈಗ ಇದೆಲ್ಲ ಸದ್ಯಕ್ಕೆ ಎಲ್ಲ ಕೆಲಸಗಾರರು ಇದನ್ನೆಲ್ಲ ಈಗ ಕೆಲಸದ ಟೈಮಲ್ಲಿ ನಾವೆಲ್ಲ ಇದನ್ನ ಬಳಸ್ಕೊಳ್ತಾ ಇದ್ದೇವೆ. ಹಾಗೆ ಇದ್ರ ಒಳಗಡೆನೆ ಒಂದು ಚಿಕ್ಕದಾಗಿ ಒಂದು ಅಡಿಗೆ ಮನೆ ಮಾಡ್ಕೊಂಡಿದ್ದಾರೆ. ಒಂದು ಅಡಿಗೆ ಮನೆ ಮಾಡಿಕೊಂಡು ಇಲ್ಲೆಲ್ಲ ಸಾಮಾನುಗಳೆಲ್ಲ ಇಟ್ಕೊಳ್ಬೋದು. ಹಾಗೆ ಒಳಗಡೆ ಒಂದು ಟಾಯ್ಲೆಟ್ ಅನ್ನ, ಒಂದು ಬಾತ್ರೂಮ್ ಅನ್ನು ಸಮೇತ ಇಲ್ಲಿ ಒಳಗಡೆ ಮಾಡ್ಕೊಂಡಿದ್ದಾರೆ. ಇದನ್ನ ಮುಂದಿನ ದಿನದಲ್ಲಿ ಮಾಲೀಕರು ಬೇಕಾದ್ರೆ ಇದನ್ನ ಬಳಸ್ಕೋಬಹುದು. ಆಮೇಲೆ ಕೆಲಸ ಒಳಗಡೆ ಕೆಲಸದವರು ಇದ್ದಾಗ ಅವ್ರಿಗೂ ಒಂದು ಇದು ಬೇಕಾಗ್ತದೆ, ಅದರಿಂದ ಒಳಗಡೆ ಒಂದು ಬಾತ್ರೂಮ್ ಎಲ್ಲ ಇದೆ. ಇನ್ನು ಒಂದು ಸಂಸಾರ ಇರೋಷ್ಟು ಒಂದು ಮನೆಯನ್ನ ಮಾಡ್ಕೊಂಡಿದ್ದಾರೆ. ಆಮೇಲೆ ಇದು ಒಂದು ಸೋಲಾರ್, ಸೋಲಾರ್ನ ಇಲ್ಲಿ ಬಿಟ್ಕೊಂಡಿದ್ದಾರೆ. ಈ ಸೋಲಾರ್ ಇರೋದ್ರಿಂದ ಇದು ಯಾವಾಗ ಬೇಕಾದರೂ ಕರೆಂಟ್ದೇನು ಸಮಸ್ಯೆ ಇಲ್ಲಿ ಬರೋದಿಲ್ಲ. ಕೆಲವೊಮ್ಮೆ ಕರೆಂಟು ಭಾಳ ಮುಖ್ಯ, ಕೆಲಸಗಾರರಿಗೆ ಕರೆಂಟ್ ಭಾಳ ಮುಖ್ಯ. ಯಾಕೆಂದರೆ ಅವರಿಗೆ ಫೋನ್ ಗೀನೆಲ್ಲ ಚಾರ್ಜ್ ಮಾಡ್ಕೊಳ್ಬೇಕು. ಆಮೇಲೆ ರಾತ್ರಿ ಹೊತ್ತಿನಲ್ಲಿ ಹಳ್ಳಿ ತೋಟದೊಳಗಡೆ ಮನೆಗಳಿರೋದ್ರಿಂದ ಏನಾಗುತ್ತೆ, ಅಲ್ಲಿ ಕರೆಂಟ್ ಇಲ್ಲದೇ ಇದ್ದರೆ ಅವ್ರಿಗೆ ಬೇರೆ ಬೇರೆ ಕೆಲಸಗಳಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಅದರಿಂದ ಯಾವಾಗಲೂ ತೋಟದ ಮನೆಗಳಿಗೆ ನಿರಂತರ ಜ್ಯೋತಿ ಇರೋದಿಲ್ಲ. ಅದರಿಂದ ಇದನ್ನು ಸೋಲಾರನ್ನೇ ಅವರು ಇದು ಹಾಕೊಂಡಿದ್ದಾರೆ. ಅದೇ ರೀತಿ ಇಲ್ಲೊಂದು ಸಂಪನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇದು ಒಂದು ಸಂಪನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈಗ ಅವರು ಮೊದಲು ಮಾಡಿದಂಥ ಇದು ಪೈಪು ನೋಡಿ, ಮೊದಲು ನಾವು ಅವರು ಮಾಡಿರುವಂಥ ಪೈಪ್ ಇದು ಸೆಂಟ್ರಲ್ಲಿ. ನಿಮಗೆ ಗೊತ್ತಿರ್ಬೋದು, ನಮ್ಮ ದರ್ಶನ್ ಅವ್ರ ತೋಟದ ಪಕ್ಕದಲ್ಲಿ ನಾವು ಒಂದು ತೋಟವನ್ನು ಮಾಡುವಾಗ ಮಧ್ಯದಲ್ಲಿ ಒಂದು ಪೈಪನ್ನು ಹೂತು ಬಿಟ್ಟಿದ್ರು ಈ ಥರ. ಅದನ್ನು ಪುನಃ ಎಲ್ಲ ತೆಗೆಸಿ ನಾವು ಹೊಸದಾಗಿ ಮಾಡಿದ್ದು. ಆದರೆ ಈಗ ಈ ಪೈಪನ್ನು ನಾವೀಗ ಡಿಸ್ಕನೆಕ್ಟ್ ಮಾಡಿಬಿಟ್ಟಿದ್ದೀವಿ. ಇದು ಯಾವುದೇ ಒಂದು ಪ್ರಯೋಜನಕ್ಕೆ ಬರೋದಿಲ್ಲ. ಮತ್ತು ಇದು ಜಮೀನಿನ ಸೆಂಟ್ರ್ ಭಾಗದಲ್ಲಿ ಇಲ್ಲ. ನೆಕ್ಸ್ಟ್ ನಾವು ಸೆಂಟ್ರ್ ಭಾಗದಲ್ಲಿ ಒಂದು ರಸ್ತೆಯನ್ನು ಬಿಟ್ಕೊಂಡು ಈಗ ಆಲ್ರೆಡಿ ಒಂದು ಅಲ್ಲಿ ಕ್ಯಾಮರಾವನ್ನು ಒಂದು ಹಾಕೊಂಡಿದ್ದಾರೆ ಅವರು. ಹಾಗೆ ಇಲ್ಲಿ ಒಂದು ಸ್ಟೋರ್ ರೂಮ್ ಥರ ಒಂದು ಜಾಗ ಇಟ್ಕೊಂಡಿದ್ದಾರೆ. ಇಲ್ಲಿ ಈಗ ಒಂದು ಸಮಯ ಕೆಲಸಗಾರರು ಜಾಸ್ತಿ ಇದ್ದಾಗ, ಕಾವಲುಗಾರರೇ ಮುಂದೆ ತೋಟ ನೋಡ್ಕೊಳ್ಳೋರೇ ಇದ್ದಾಗ ಒಳಗಡೆ ಬಾತ್ರೂಮನ್ನು ಬಳಸ್ಕೊಳ್ಬೋದು. ಹೆಂಗಸರು ಮಕ್ಕಳು ಇದ್ದರೆ ಅದು ಹೊರಗಡೆ ಬರೋಕ್ಕೆ ರಾತ್ರಿ ಹೊತ್ತಿನಲ್ಲಿ, ಈಗಿನ ಕಾಲದಲ್ಲಿ ಕೇಳಿದಿರಲ್ವ, ಎಲ್ಲ ಕಡೆಯೂ ಚಿರತೆ, ಎಲ್ಲ ಕಡೆಯೂ ಕರಡಿ, ಎಲ್ಲ ಕಡೆಯೂ ಕಾಡು ಪ್ರಾಣಿಗಳು ಬಂದಿದೆ. ಆ ಕಾಡಿನ ಒಳಗಡೆ ಮೋಸ್ಟ್ಲಿ ಪ್ರಾಣಿಗಳು ಇರಲಿಕ್ಕಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂತೇಳಿದ್ರೆ ಜನ ಎಲ್ಲ ಹೋಗಿ ಈಗ ಕಾಡಲ್ಲಿ ಮೋಜು ಮಸ್ತಿ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅದರಿಂದ ಆ ಡಿಸ್ಟರ್ಬೆನ್ಸ್ಗೆ ಕಾಡು ಪ್ರಾಣಿಗಳೆಲ್ಲ, ನೀವು ಯಾವುದೇ ಹಳ್ಳೀಲಿ ಕೇಳಿ, ಬಹುತೇಕ ಒಂದು 8-10 ಜಿಲ್ಲೆಯಲ್ಲಿ ನೀವು ಯಾವುದೇ ಊರಲ್ಲಿ ಕೇಳಿದ್ರು ನಮ್ಗೆ ಅಲ್ಲಿ ಚಿರತೆ ಕಾಣಿಸ್ತು, ಇಲ್ಲಿ ಹುಲಿ ಕಾಣಿಸ್ತು ಅಂತ ಹೇಳ್ತಾರೆ. ಯಾರೋ ಒಬ್ಬರು ಪ್ರಾಮುಖ್ಯವಾದ ವ್ಯಕ್ತಿ ಬಂದು 3 ದಿನ ಡೆಲ್ಲಿಂದ ಬಂದು ಕಾದಾಗ ಅವ್ರಿಗೆ ಹುಲಿನೇ ಕಾಣೋಕೆ ಸಿಕ್ಕಲಿಲ್ಲ. ಕಾರಣ ಏನಂದರೆ, ಆಗ ಕಾಡಲ್ಲಿರೋ ಅವ್ರು ಹುಡುಕಿದ್ದು ಕಾಡಲ್ಲಿ, ಅವರು ನಾಡಿಗೆ ಬಂದು ಹುಡುಕಿದ್ರೆ ಒಂದು ಸಮಯ ಸಿಕ್ಕಿರೋದೇನೋ. ಈಗ ಕಾಡಲ್ಲಿರೋ ಪ್ರಾಣಿಗಳೆಲ್ಲ ನಾಡಿಗೆ ಬಂದ್ಬಿಟ್ಟು ಏನಾಗಿದೆ ಅಂದರೆ ಜನ ಭಾಳ ಭಯಭೀತರಾಗಿದ್ದಾರೆ. ಯಾರು ರಾತ್ರಿ ಹೊತ್ತಿನಲ್ಲಿ ಗದ್ದೆಯಲ್ಲಿ ನೀರು ಕಟ್ಟಕ್ಕೆ ಹೋಗಿ ಅಥವಾ ಜಮೀನಲ್ಲಿ ಏನಾದರೂ ನೋಡ್ಕೊಂಡು ಬರೋಣ ಅಂತ ಹೋದರೆ ದನ ಕಾಯೋರಿಗೆ, ಆಮೇಲೆ ತುಂಬ ರೈತರಿಗೆ ಈಗ ಜಮೀನಲ್ಲಿ ಕೆಲಸ ಮಾಡೋದು ಭಾಳ ಭಯ ಆಗಿದೆ. ಮೊದಲೇ ನಮ್ಮ ಜನ ಭಯ ಸೋಂಬೇರಿತನದಿಂದ ತೋಟದೊಳಗೆ ಹೋಗ್ತಾ ಇಲ್ಲ. ಎಲ್ಲೋ ಕೆಲವರು ಒಂದು 2% 3% ಜನ ಎಲ್ಲೋ ಜಮೀನಲ್ಲಿ ಇರ್ತಾರೆ. ಆ ಜಮೀನು ಜನರಿಗೂ ಚಿರತೆ ಬರ್ತದೆ, ಕರಡಿ ಬರ್ತದೆ, ಹುಲಿ ಬರ್ತದೆ, ಆನೆ ಬರ್ತದೆ ಅಂದರೆ ಈಗ ಅವರು ಹೋಗೋದು ಸಂಖ್ಯೆ ಕಡಿಮೆ ಆಗ್ಬಿಟ್ಟಿದೆ. ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರೋದು ವಿಚಾರಣೆ. ಇಲ್ಲಿ ಒಂದು ಸೆಪ್ಟಿಕ್ ಟ್ಯಾಂಕನ್ನು ಇಲ್ಲಿ ಇದು ಮಾಡ್ಕೊಂಡಿದ್ದಾರೆ. ಆಮೇಲೆ ಇಲ್ಲೂ ಒಂದು ಒಂದು ಬಾತ್ರೂಮನ್ನು ಇಲ್ಲಿ ಮಾಡ್ಕೊಂಡಿದ್ದಾರೆ. ಯಾಕೆಂತಂದರೆ ಕೆಲಸ ಮಾಡೋ ಟೈಮ್ನಲ್ಲಿ ಜನ ಜಾಸ್ತಿ ಇದ್ದಾಗ ಇದನ್ನು ನಾವು ಬಳಸ್ಬೋದು ಅಂತೇಳಿ ಇದು ಒಂದನ್ನು ಬಾತ್ರೂಮು ಇದು ಎಲ್ಲರೂ ಜನರಲ್ ಆಗಿ ಇದು ಬಳಸ್ಕೊಳ್ಳುವಂಥದ್ದು. ಆಮೇಲೆ ಇಲ್ಲೊಂದು ಚಿಕ್ಕದಾಗಿ ಒಂದು ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದಾರೆ. ಒಂದು ಚಿಕ್ಕದಾಗಿ ಒಂದು ಸ್ಟೋರ್ ರೂಮ್ ಮಾಡ್ಕೊಂಡಿದ್ದಾರೆ. ನಮ್ಮ ಪೈಪು, ವೈರು, ಇಂಪಾರ್ಟೆಂಟ್ ಸಾಮಾನೆಲ್ಲ ನಾವು ಇಲ್ಲಿ ರೂಮಲ್ಲಿ ಇಟ್ಕೊಳ್ಬೋದು. ಹಾಗೆ ಇದು ಒಂದು ವ್ಯವಸ್ಥಿತವಾಗಿ ಅದನ್ನು ಅವರು ಮಾಡಿ ಇದು ಸ್ವಲ್ಪ ಇದೆಲ್ಲ ಸುತ್ತ ಫೆನ್ಸಿಂಗ್ ಎಲ್ಲ ಆಗಿದೆ. ಈಗ ನಾವು ಹಳೆಯ ತೆಂಗಿನ ಗಿಡಕ್ಕೇ ಲೈನ್ ಸ್ಟ್ರೈಟ್ ಮಾಡಿಕೊಂಡು ಆಮೇಲೆ ಉಳಿದಿದ್ದ ಜಾಗಕ್ಕೆ ನಾವು ಇಲ್ಲಿ ಉಳಿದಿದ್ದ ಜಾಗಕ್ಕೆ ಇವಾಗ ನಾವು ಅದನ್ನು ಹೇಗೆ ಬರಬೇಕು ಅಂತ ನೋಡಿಕೊಂಡು ಸ್ಟ್ರೈಟ್ ಮಾಡಬೇಕು. ತೆಂಗಿನ ಗಿಡದ ಲೈನ್ನ ಸ್ಟ್ರೈಟ್ ಮಾಡಿಕೊಂಡು ಇನ್ನು ಉಳಿದದೆ ಇವರು ಕೆಲವು ಕಡೆ ಏನಾಗಿದ್ರೆ 30 ಅಡಿಗೆ ಹಾಕಿದ್ದಾರೆ, ಕೆಲವು 32 ಅಡಿ ಇದೆ, ಕೆಲವು 31 ಅಡಿ ಇದೆ. ಅವರೇನೋ ತೋಟ ಮಾಡುವಾಗ ಪ್ಲ್ಯಾನ್ ಪ್ರಕಾರ ಮಾಡಬೇಕು ಅಂತ ಹೇಳ್ತಾರೆ. ಗಿಡಗಳೆಲ್ಲ ತಂದು ಕೊಟ್ಬಿಟ್ಟು ಅವರೆಲ್ಲ ಪಾಪ ಹೋಗಿರ್ತಾರೆ. ಕೆಲಸಗಾರರು ಏನು ಮಾಡ್ತಾರೆ, ಏನು ಇವತ್ತು ಯಾರು ಪರ್ಮನೆಂಟಾಗಿ ಕೆಲಸಗಾರ ಇರೋದಿಲ್ಲ, ಇವತ್ತು ನಟ್ಬಿಟ್ಟು ನಾಳೆ ಹೋದರೆ ಅವನಿಗೇನು ಅಂತೇಳಿ ಹೋಗ್ತಾರೆ. ಅದರಿಂದ ಗಿಡಗಳೆಲ್ಲ ನೆಡುವಾಗ ದಯಮಾಡಿ ಪ್ರತಿ ಗಿಡ ನೆಡುವಾಗ ನೀವು ಸಂಬಂಧಪಟ್ಟಂಥ ಮಾಲೀಕರು ಅಥವಾ ಉಸ್ತುವಾರಿ ತಗೊಂಡವರು ಸ್ಥಳದಲ್ಲೇ ಇದ್ದು ಗುರುತು ಮಾಡಿ ಗಿಡ ನಡೆಸಿದ್ರೆ ಅದು ಕರೆಕ್ಟಾದ ಮೆಜರ್ಮೆಂಟಿಗೆ ಬೀಳ್ತದೆ. ಯಾಕೆಂದರೆ ಒಂದು ಸಲ ಗಿಡ ನೆಟ್ಟ ಮೇಲೆ ಈಗ ನೋಡಿ, ಈಗ ತೆಂಗಿನ ಗಿಡ ನಟ್ಟಿದ್ದೀವಿ, ಇಲ್ಲೇನೋ ಸ್ವಲ್ಪ ವ್ಯತ್ಯಾಸ ಆಯಿತು, ಕೆಲವು ಎಲ್ಲೋ ಕ್ರಾಸ್ ವಕ್ರ ಆಯಿತು, ಅದನ್ನ ಸರಿಪಡ್ಸೋಕ್ಕಾಗಲ್ಲ, ಅದನ್ನ ಕಿತ್ತು ಮಾಡೋಕ್ಕಾಗಲ್ಲ, ಮತ್ತು ಅದನ್ನು ಆ ಕಡೆ ಜರುಗಿಸಿ ಮಾಡೋಕ್ಕೂ ಆಗೋದಿಲ್ಲ. ಹೀಗೆ ನಾವು ಕೆಲಸ ಮಾಡುವಾಗ ಈಗ ಆಲ್ರೆಡಿ ಈಗ ಜಮೀನು ರೋಟಾವೇಟರ್ ಎಲ್ಲ ಹೊಡೆದು ಇಲ್ಲಿ ರೆಡಿಯಾಗಿದೆ. ಎಲ್ಲ ಕೆಲಸಗಾರರೆಲ್ಲ ಇಲ್ಲಿ ಕೆಲಸ ಅದನ್ನು ಮಾಡ್ತಾ ಇದ್ದಾರೆ. ಲೈನು ಸ್ಟ್ರೈಟಾಗಿ ಇಟ್ಕೊಳ್ಬೇಕು. ಹಾಗೆ ಇಲ್ಲಿ ಡ್ರಿಪ್ ಲೈನನ್ನು ಈಗ ನಾವು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಡ್ರಿಪ್ ಲೈನ್ ಅಷ್ಟೇ. ಇಲ್ಲಿ ನೋಡಿ ನಿಮಗೆ ಈಗ ಇಲ್ಲಿ ಜೋಡಿ ಲೈನ್ ಬರ್ತದೆ. ಇಲ್ಲಿ ನಿಮಗೆ ಏನಾಗುತ್ತೆ, ಇಲ್ಲಿ ಜಟೋಬದಿಂದ ಒಂದು 2 ಅಡಿ ಒಳಗಡೆ ಇಲ್ಲಿ ಗಿಡನ ಪಕ್ಕದಲ್ಲಿ ಹಾಕಿದ್ದಾರೆ. ಒಂದು ಡ್ರಿಪ್ ಲೈನ್ ಒಂದು ಬರ್ತದೆ, ಇನ್ನೊಂದು ಇಲ್ಲೊಂದು ಮದರ್ ಲೈನ್ ಬರ್ತದೆ. ಇದನ್ನು ನಾವೀಗ ಮೇಲೆ ಎಲ್ಲ ಕೆಲಸ ಮುಗಿದ ಮೇಲೆ ಇದನ್ನ ಮಣ್ಣೆಲ್ಲ ಮುಚ್ಚಿಬಿಟ್ಟು ರೆಡಿ ಮಾಡಿಕೊಂಡ್ರೆ ನಮಗೆ ಯಾವಾಗ ಬೇಕಾದರೂ ನಾವು ಅದನ್ನು ಮೋಟ್ನ ಆನ್ ಮಾಡಿ ಇದು ಬಿಟ್ಕೋಬೇಕು. ಈಗ ಇಲ್ಲಿ ಈಗ ಸ್ವಲ್ಪ ಎಲ್ಲ ಬರೀ ಮಹಾಗನಿನೇ ಇವ್ರು ಹಾಕಿರೋದ್ರಿಂದ ನಾವು ಇಲ್ಲಿ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡೋಕ್ಕೆ ನೋಡ್ತೀವಿ. ಆಲ್ರೆಡಿ ಈ ಗಿಡಕ್ಕೆ ಆಗಲೇ 2ನೇ ವರ್ಷ ಬಂದಿರಬೇಕು. ಇಲ್ಲಿ ಒಂದು ಕಪ್ಪು ತಲೆ ಹುಳ ಹೊಡೆದ್ರೆ ಈ ಥರ ಸುಳಿ ಹೋಗ್ಬಿಡುತ್ತೆ. ಅದನ್ನು ನೀವು ಒಂದು ಸ್ವಲ್ಪ ದಿನ ಕಾದು ನೋಡಬೇಕು. ಕಾದು ನೋಡಿದಾಗ ಏನಾಗುತ್ತೆ, ಅದು ಸುಳಿ ಹೋಗಿದ್ಯಾ ಅಲ್ಲ ಹೊಸದಾಗಿ ಸಿಗುತ್ತಾ? ಯಾಕೆಂದರೆ ಹುಳ ಹೊಡೆಯುವಾಗ ಇದು ಈ ಥರ ತುದಿ ತುದಿ ಹೋಗ್ಬಿಡುತ್ತೆ, ಈ ಥರ ಸುಳಿ ಹೋಗ್ಬಿಡುತ್ತೆ, ಈ ಥರ ಸುಳಿಯನ್ನು ಹೊಡೆದಾಕ್ಬಿಡುತ್ತೆ, ಗೊತ್ತಾಗೋದಿಲ್ಲ. ಈಗ ಇಲ್ಲಿ ಸುಳಿ ಇಲ್ಲಿ ಬರದೇ ಇದ್ದರೆ ಗಿಡವನ್ನು ನಾವು ತೆಗೆದು ಬೇರೆ ಹಾಕಬೇಕು. ಅದಕ್ಕೆ ನಾನು ನಿಮಗೆ ತುಂಬ ಸರಿ ಹೇಳಿದ್ದೀನಿ ಪರಿಹಾರ. ಅರಳನ್ನು ತೆಂಗಿನ ಗಿಡ ನೆಟ್ಟು ಒಂದು ವರ್ಷದ ಆದಮೇಲೆ, ಅಥವಾ ಅದು ಪಿಪಿ ಗರಿ ಅಂತ ಹೇಳೋದು. ಏನು ಪಿಪಿ ಗರಿ ಅಂದರೆ ಏನು? ಈಗ ನೋಡಿ, ಇದಕ್ಕೆ ಹೇಳ್ತಾರೆ ಅಂದರೆ ಇದು ಇದು ಎಳೆ ಎಳೆಯಾಗಿ ಬಿಡುತ್ತಲ್ವ, ಇದಕ್ಕೆ ಪಿಪಿ ಗರಿ ಅಂತ ಹೇಳೋದು. ಇದು ಯಾವಾಗ ಎಳೆ ಎಳೆಯಾಗಿ ಬೇರೆ ಬಿಡಿಸ್ಕೊಂಡ್ ಬರುತ್ತೆ ಆಗ ಪಿಪಿ ಗರಿ ಬಂತು ಅಂತ. ಪಿಪಿ ಗರಿ ಬರುವಂಥ ಸಮಯದಲ್ಲಿ ಅಥವಾ ನಟ್ಟು ಒಂದು ವರ್ಷದಲ್ಲಿ ಏನಾಗುತ್ತೆ, ನಿಮಗೆ ಕಪ್ಪು ತಲೆ ಹುಳ ಬಂದು ಅದನ್ನು ಗಿಡಗಳನ್ನ ತಿನ್ನಕ್ಕೆ ಶುರು ಮಾಡ್ತದೆ. ಆ ಅಡ್ಗ ನೀವೇನು ಮಾಡಬೇಕು, ಹರಳನ್ನು ತೋಟದಲ್ಲಿ ಒಂದು ಎಕರೆಗೆ ಒಂದು 7-8 ಜಾಗದಲ್ಲಿ ಅಥವಾ ಒಂದು 8 ಜಾಗ ಅಂತ ಇಟ್ಕೊಳ್ಳಿ. ಒಂದು ಎಕರೆಗೆ ಒಂದು 8 ಜಾಗದಲ್ಲಿ, ಗಿಡದ ಪಕ್ಕನೇ ಇಡಬೇಕು ಅಂತ ಏನಿಲ್ಲ, ನಿಮ್ಮ ಜಮೀನಿನಲ್ಲಿ ಒಂದು ಎಕರೆಯಲ್ಲಿ ಒಂದು 8 ಜಾಗದಲ್ಲಿ ಒಂದು ಹಿಡಿ ಹರಳನ್ನು ತೆಗೆದು ಚೆಚ್ಚಿಬಿಟ್ಟು ಅದನ್ನ ಡಬ್ಬದೊಳಗೆ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಏನಾದ್ರು ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಟ್ಟು ಇಟ್ಬಿಟ್ರೆ ಅದೆಲ್ಲ ಒಂದು ಕೆಟ್ಟ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಅವಾಗ ಏನಾಗುತ್ತೆ, ಅದನ್ನು ನೀವು 15 ದಿನಕ್ಕೆ ಒಂದು ಸಲ ಚೇಂಜ್ ಮಾಡ್ಕೊಂಡು ಸಾಕು, ಹುಳ ಎಲ್ಲ ಬಂದು ಬೀಳುತ್ತೆ. ಆ ಹುಳವನ್ನು ನೀವು ಏನು ಮಾಡ್ಬೋದು, ಒಂದು ತಗೊಂಡೋಗಿ ಭೂಮಿಯ ಒಳಗಡೆ ಗುಂಡಿ ತೆಗೆದ್ಬಿಟ್ಟು ಹೂತಾಕ್ಬಿಡ್ಬೇಕು, ಇಲ್ಲದ್ರೆ ತುಂಬ ದೂರದಲ್ಲಿ ತಗೊಂಡೋಗಿ ಎಲ್ಲಾದರೂ ಅದನ್ನು ಬಿಸಾಕ್ಬಿಡ್ಬೇಕು. ಅದು ನಿಮಗೆ ತಪ್ಪಿಸ್ಕೊಳ್ಳೋಕೆ ಅದೊಂದೇ ದಾರಿ, ಇದು ಬೇರೆ ದಾರಿ ಇಲ್ಲ. ಹಾಗೆ ನೋಡಿ, ಇದು ಮಹಾಗನಿ. ಮಹಾಗನಿ ನೋಡಿ, ಕೆಲವು ಗಿಡಗಳು ಬೆಳವಣಿಗೆ ಆಗಿದೆ, ಕೆಲವು ಗಿಡಗಳು ಬೆಳವಣಿಗೆ ಆಗಿಲ್ಲ. ಸುಮಾರು ಇದು ಮಹಾಗನಿ ನಿಮಗೆ ಒಂದು ವರ್ಷಕ್ಕೆ 16 ಅಡಿ ಬರಬೇಕು, 16 ಅಡಿ ಬಂದಿಲ್ಲ. ಎರಡನೇ ವರ್ಷಕ್ಕೆ 24 ಅಡಿ ಬರಬೇಕು. ಅದಕ್ಕೆ ಸರಿಯಾದ ವ್ಯವಸ್ಥೆ ರೀತಿ ಇದೆ, ಕಾಂಡನೂ ಚೆನ್ನಾಗಿದೆ, ಇದು ಈ ಥರ ಬರುತ್ತೆ. ಈಗ ಅದ್ರ ಜೊತೆಲೇ ನಟ್ಟಿರುವಂಥ ಗಿಡಗಳೇನಾಗಿದೆ ನೋಡಿ, ಅದು ಈ ಥರ ಇದೆ. ಇಲ್ಲೇನಾಗುತ್ತೆ ಅಂದರೆ ಕೆಲವೊಮ್ಮೆ ಮಹಾಗನಿ ಯಾವುದೇ ಗಿಡ ಆಗಲಿ ನೀವು ನಡುವಾಗ ಅಲ್ಲಿ ಕೌಲು ಹೊಡೆದ್ರೆ ಅದರಲ್ಲಿ ಯಾವ ಕೌಲು ಚೆನ್ನಾಗಿದೆ ಅದನ್ನ ಇಟ್ಕೊಂಡು ಇನ್ನೊಂದು ಕೌಲನ್ನು ತೆಗೆದಾಕ್ಬಿಡ್ಬೇಕು. ಇಲ್ಲದ್ರೆ ಏನಕ್ಕೆ ಗಿಡಗಳು ಚೆನ್ನಾಗಿ ಬೆಳವಣಿಗೆ ಆಗೋದಿಲ್ಲ. ಅದು ಮುಂದೆ ಬಂದಾಗ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಕರೆಂಟ್ ಕಂಬ ಇರೋದ್ರಿಂದ ಏನು ಮಾಡಿದ್ದಾರೆ ಅವರು, ಇಲ್ಲಿ ಕರೆಂಟ್ ಕಂಬದ ಕೆಳಗಡೆ ಯಾವುದೇ SBM ಅನ್ನು ಹಾಕಿಲ್ಲ ಅವರು. ಸಿಲ್ವರು, ತುರುಬೇವು, ಮಹಾಗನಿ. SBM ಅಲ್ಲಿ ಸಿಲ್ವರು, ತುರುಬೇವು, ಹೆಬ್ಬೇವು ಇವು ಅದಕ್ಕೆ ಬರ್ತವೆ. ಅವುಗಳನ್ನ ನಾವು ಇಲ್ಲಿ ಏನು ಮಾಡ್ತೀವಿ, ಇಲ್ಲಿ ಅವರು ಹಾಕಿಲ್ಲ. ಅದಕ್ಕೆ ಈ ಕರೆಂಟ್ ಕಂಬ ಇರೋದ್ರಿಂದ ಏನು ಮಾಡ್ಬೇಕಂದ್ರೆ ನಾವು ಇಲ್ಲಿ ಕೆಳಭಾಗದಲ್ಲಿ ಪಾರಿಜಾತ, ಹೊಂಗೆ ಈ ಥರ ಯಾವುದಾದ್ರೂ ಒಂದು ಚಿಕ್ಕ ಗಿಡಗಳನ್ನ ಹಾಕ್ಕೊಳ್ಬೋದು. ಮತ್ತೆ ನೋಡಿ, ಇಲ್ಲಿ ಈಗ ಕರೆಂಟ್ ಕಂಬದ ಪಕ್ಕದಲ್ಲಿ ತೆಂಗಿನ ಗಿಡ ಹಾಕಿದ್ದಾರೆ. ಆ ರೀತಿ ಯಾವಾಗಲೂ ಕರೆಂಟ್ ಕಂಬದ ಪಕ್ಕದಲ್ಲಿ ತೆಂಗಿನ ಗಿಡ ಹಾಕಬಾರ್ದು. ಇದು ಮುಂದೆ ಏನು ಸಮಸ್ಯೆ ಬರುತ್ತೆ ಅಂತ ಹೇಳಿದ್ರೆ, ನಿಮಗೆ ಗಿಡ ದೊಡ್ಡದಾದ್ಮೇಲೆ ವೈರ್ಗೆ ಹೋಗಿ ಗರಿ ಮುಚ್ಚಿದಾಗ ಎಲ್ಲೋ ಡ್ರಿಪ್ ಆಗೋದು, ಆಮೇಲೆ ಪಕ್ಕದವ್ರು ಬಂದು ನಿಮ್ಮ ತೋಟದ ಗರಿ ಅಲ್ಲಿ ಮುಟ್ತಾ ಇದೆ ಅನ್ನೋದು, ಅಥವಾ KEB ಅವ್ರು ಬಂದು ಅದನ್ನ ಕಟ್ ಮಾಡೋದು ಮಾಡ್ತಾರೆ. ಅದಕ್ಕೆ ನೀವು ಯಾವಾಗಲೂ ಬೇಲಿಯಿಂದ ಒಳಗಡೆ ಹಾಕೋದಾದ್ರೆ 15 ಅಡಿ ಬಿಟ್ಟು ಹಾಕಿ, ಕರೆಂಟ್ ಕಂಬದಿಂದ ಗಿಡ ನಡಬೇಕಾದ್ರೆ 20 ಅಡಿ ಬಿಟ್ಟು ಹಾಕಬೇಕು. ಆವಾಗ ನಿಮ್ಮ ಗಿಡಕ್ಕೆ ಸುರಕ್ಷಿತವಾಗಿರ್ತದೆ. ಯಾಕೆಂದರೆ ಗಿಡದಿಂದ ಒಂದು ತೆಂಗಿನ ಗರಿ 14 ಅಡಿ ಉದ್ದ ಚಾಚ್ತದೆ ಅದು. ಅವಾಗ ಏನಾಗ್ತದೆ ಅಂದರೆ ಅಟ್ಲೀಸ್ಟ್ ಕಂಬದಿಂದ ಒಂದು 6 ಅಡಿ ಗ್ಯಾಪ್ ಇದ್ದರೆ ತೆಂಗಿನ ಮರ ಕರೆಂಟ್ಗೂ ತಗೊಳ್ಳೋದಿಲ್ಲ, ಮತ್ತು ತೆಂಗಿನ ಗಿಡನೂ ಸೇಫ್ ಆಗಿರ್ತದೆ. ಅದರಿಂದ ಇದೊಂದು ಸ್ವಲ್ಪ ಅವೈಜ್ಞಾನಿಕವಾಗಿ ಇದು ಮಾಡ್ಕೊಂಡಿದ್ದಾರೆ. ಅಂದರೆ ಇದು ಸುಮಾರು ಮೇಲೆ ತುಂಬ ಮೇಲೆ ಹೋದ್ಮೇಲೆ ಪರವಾಗಿಲ್ಲ, ಮೇಲೆ ಹೋದ್ಮೇಲೂ ಸಮಸ್ಯೆ ಏನಾಗ್ತದೆ ಅಂದರೆ ಗಾಳಿಗೆ ಏನಾದರೂ ಗರಿ ಬಿದ್ದಾಗ ಸಮಸ್ಯೆ ಆಗ್ತದೆ. ಅದಕ್ಕೆ ಏನು ಮಾಡಿದ್ದಾರೆ ಈಗ ಮಾಲೀಕರು, ಇದನ್ನ ನಾವು ಅದೇನೋ ಒಂದು ಒಂದು ಇದ್ರದ್ದೊಂದು ಬರ್ತದೆ ಪೈಪು ವೈರು, ಆ ವೈರ್ ಹಾಕೊಂಡಾಗ ಏನಾಗುತ್ತೆ, ಇದು ಸಮಸ್ಯೆ ಪರಿಹಾರ ಆಗುತ್ತೆ. ಆವಾಗ ಗರಿಯನ್ನು ಬಿದ್ದರೂ ಅದು ಕೇಬಲು, ಎಸ್ ಕರೆಕ್ಟ್, ಕೇಬಲ್ ಹಾಕೊಂಡಾಗ ಈ ಸಮಸ್ಯೆನ ಪರಿಹಾರ ಆಗ್ತದೆ. ಈ ಲೈನ್ಗೆ ಕೇಬಲ್ ಹಾಕೊಂಡ್ಬಿಟ್ರೆ ನಾವು ಕೆಳಗಡೆಗೆ ಈ ತೆಂಗಿನ ಗಿಡ ರಕ್ಷಣೆ ಆಗಬೇಕು, ಚೆನ್ನಾಗಿರ್ಬೇಕಂದ್ರೆ ನಾವು ಇದನ್ನ ಕೇಬಲ್ನ ಬಳಸ್ಕೊಂಡ್ರೆ ಆಯಿತು. ಇಲ್ಲಿ ನೋಡಿ, ಇಲ್ಲಿ ನಾವು ಗೇಟ್ ವಾಲನ್ನು ಹೇಗೆ ಇಟ್ಕೊಳ್ತೀವಿ ಅಂತ ಹೇಳಿದ್ರೆ, ಇದು ನೋಡಿ, ಇದು ಮದರ್ ಲೈನು, ಇದು ಮದರ್ ಲೈನ್ ಬಂದಿದೆ. ಈ ಮದರ್ ಲೈನ್ ಬಂದಿರೋದಕ್ಕೆ ಏನು ಮಾಡ್ತೀವಿ, ಇಲ್ಲೊಂದು ಟೀ ಹಾಕ್ಕೊಂಡು ಇಲ್ಲೊಂದು ಪೀಸನ್ನು ಸೇರಿಸ್ಕೊಂಡು ಇಲ್ಲೊಂದು ಟೀ ಹಾಕೊಂಡು ಇಲ್ಲೊಂದು ಪ್ರೆಷರ್ ತಗೊಂಡಿವಿ. ಇದು ಈ ಕಡೆಗೆ ಹೋಗೋ ನೀರು ಈ ಕಡೆಗೆ ಹಿಂಗೆ ತಿರುಗಬೇಕು, ಈ ಕಡೆ ಮೇಲ್ಗಡೆಗೆ ಹೋಗೋ ನೀರು ಹೀಗೆ ಹೋಗ್ಬೇಕು. ನಾವು ಗೇಟ್ ವಾಲ್ನ ಯಾವ ಥರ ಇರಬೇಕು ಅಂತ ಹೇಳಿದ್ರೆ, ಕೆಲಸಗಾರರಿಗೆ ಕೆಲವು ಕೆಲಸಗಾರರು ವಿದ್ಯಾವಂತರು ಇರ್ತಾರೆ, ಕೆಲವು ಕೆಲಸಗಾರರು ಅವಿದ್ಯಾವಂತರು ಇರ್ತಾರೆ. ಅದಕ್ಕೆ ಇದೊಂದು ಸುಲಭವಾದ ಮಾರ್ಗ ಏನಪ್ಪ ಅಂದರೆ, ನಾವು ಈ ಥರ ಗೇಟ್ ವಾಲ್ನ ಹೀಗೆ ಇಡಬೇಕು. ಅವ್ನಿಗೆ ಹೇಳಬೇಕು, ನೀರು ಈ ಕಡೆಗೆ ಹೋಗ್ಬೇಕಾ, ಇದನ್ನ ಹೀಗೆ ತಿರುಗಿಸು ಅಂತ ಹೇಳ್ಬೇಕು. ಈಗ ನೋಡಿ, ನೀರು ಹೀಗೆ ಹೋಗ್ಬೇಕಾ, ಈ ಕಡೆ ತಿರುಗಿಸು ಅಂತ ಹೇಳ್ಬೇಕು. ನೀರು ನಿನಗೆ ಬೇಡವಾ, ಹೀಗೆ ತಿರುಗಿಸು ಅಂತ ಹೇಳ್ಬೇಕು. ಈ ಥರ ಹೇಳಬೇಕು. ತಿರುಗಿಸುವಾಗ ಯಾವಾಗಲೂ ಹಿಂಗೆ ಎಡಗಡೆಗೆ ತಿರುಗಿಸ್ಬೇಕು ನೀರು ಹೋಗ್ಬೇಕಾದ್ರೆ. ಅದೇ ರೀತಿ ಇಲ್ಲಿಗೆ ಬರುವಾಗಲೂ ಇಲ್ಲಿ ಹೇಳ್ಕೊಡ್ಬೇಕು, ಈ ನೀರನ್ನು ಇಲ್ಲಿ ಹೋಗ್ಬೇಕಾದ್ರೆ ಇದು ಈಗ ನಮಗೆ ಈ ಕಡೆಗೆ ಕೆಳಗಡೆಗೆ ನೀರು ಹೋಗ್ಬೇಕು. ಅವಾಗ ನಾವೇನು ಮಾಡ್ಬೇಕು, ಇದನ್ನ ಹೀಗೆ ಈಗ ಕೆಳಗಡೆಗೆ ಹೋಗೋ ಥರ ಈಗ ತಿರುಗಿಸು ಅವ್ರಿಗೆ ಹೇಳ್ಕೊಡ್ಬೇಕು. ಅವ್ರಿಗೆ ಈ ಮೆಥಡ್ ಹೇಳ್ಕೊಡೋದು ಅವ್ರಿಗೆ ಸುಲಭ. ಈಗ ಹೋಗು, ಈಗ ಈಗ ಅಂದರೆ ಈಗ ನೀರು ಈ ಕಡೆ ಹೋಗ್ತಾ ಇದೆ ಅಂತ ಅರ್ಥ, ಈ ಪೈಪ್ ಹೀಗಿದೆ ಹೋಗ್ತಾ ಇದೆ ಅಂತ. ಇಲ್ಲದಿದ್ರೆ ನಮ್ಗೆ ಬೇಡ ಅಂದರೆ ಈ ರೀತಿ ಆಫ್ ಮಾಡಂಗೆ ಇರಬೇಕು. ಅವ್ರೇನು ಮಾಡ್ತಾರೆ, ಇಲ್ಲೆಲ್ಲೋ ಒಂದು ಕಡೆ ಬರ್ತಾರೆ, ಆ ಕಡೆ ಈ ಕಡೆಗೆ, ಈ ಕಡೆಗೆ ಅಂತೂ ಗೊತ್ತಾಗೋದಿಲ್ಲ, ಈ ಕಡೆಗೂ ಗೊತ್ತಾಗೋದಿಲ್ಲ. ಅವ್ರಿಗೆ ಹೇಳ್ಬೇಕು, ಪೈಪ್ನ ಯಾವಾಗಲೂ ಎಡಗಡೆ ನಿಂತ್ಕೊಂಡು ಯಾವ ಕಡೆ ಹೋಗ್ಬೇಕು ಆ ಕಡೆ ಈ ಕಡ್ಡಿ ತಿರುಗಬೇಕು ಅಂತಂದರೆ ಅವ್ರಿಗೆ ಅವಾಗ ಸುಲಭವಾಗಿ ಅದು ಅರ್ಥ ಆಗ್ತದೆ. ಈ ಮೆಥಡನ್ನು ನಾವು ಅನುಸರಿಸ್ಕೊಳ್ಬೇಕು. ಹಾಗೆ ಇಲ್ಲಿ ತುಂಬ ಕಲ್ಲುಗಳೆಲ್ಲ ಇದೆ. ಈ ಕಲ್ಲುಗಳನ್ನೆಲ್ಲ ಇವಾಗ ತೆಗೆದು ಒಂದು ಕಡೆ ಇಟ್ಟು ಇದನ್ನ ಈಗ ನಾವು ಲೈನ್ ಮಾಡಿಕೊಂಡು ಬರಬೇಕು. ಇದ್ರ ಬುಡದಲ್ಲೆಲ್ಲ ಕಸ ಕಡ್ಡಿ ಇರೋದನ್ನೆಲ್ಲ ಆಯ್ದು ಇವಾಗೆಲ್ಲ ಡ್ರಿಪ್ ಲೈನು ರೆಡಿ ಮಾಡ್ತಾ ಇದ್ದೀವಿ. ಹಾಗೆ ಈಗ ಇದಕ್ಕೆಲ್ಲ ನೆಟ್ಟನ್ನು ಹಾಕಬೇಕು. ಎಲ್ಲ ಪೈಪ್ ತಂತಿ ಎಲ್ಲ ತುಂಬ ಹಳೇದಾಗಿದೆ, ಅದನ್ನೆಲ್ಲ ಸರಿ ಮಾಡಿಕೊಂಡು ಅದನ್ನೆಲ್ಲ ಒಂದು ನೆಟ್ ಕಟ್ಕೊಂಡ್ರೆ, ಶೇಡ್ ನೆಟ್ ಕಟ್ಕೊಂಡ್ರೆ ನಮಗೆ ತಂತಿನೂ ಒಳಗಡೆ ಬರ್ತದೆ. ಆವಾಗ ಗಾಳಿನೂ ತಂಪಾಗಿ ಬರೋಕ್ಕೆ ಶುರು ಆಗ್ತದೆ. ಮತ್ತು ಇವೆಲ್ಲ ಕೆಲವು ಯಾವುದ್ಯಾವುದೋ ರೀತಿಯಲ್ಲಿ ಹಾಕಿದಂಥ ವೈರ್ಗಳನ್ನೆಲ್ಲ ಬಿಚ್ಚಿ ಇವಾಗ ಒಂದು ರೆಡಿ ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಅಷ್ಟೇ, ಬೋರ್ವೆಲ್ಲು ಯಾವಾಗಲೂ ಬೋರ್ವೆಲ್ನ ಈ ರೀತಿಯೇ ಇಟ್ಕೊಳ್ಬೇಕು ನಾವು. ಇದು ಮೊದಲು ನೋಡಿ, ಮೊದಲು ಏನಾಗಿತ್ತು, ಈ ಬೋರ್ವೆಲು ಈ ಭಾಗಕ್ಕೆ ಈ ಕಡೆಗೆ ಇಟ್ಟಿದ್ರು. ಈ ಕಡೆಗೆ ಇಟ್ಟರೆ ಏನು ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ, ನಮಗೆ ನಮ್ಮ ರಿಪೇರಿಗೆ ಏನಾದರೂ ರಿಪೇರಿ ಆದರೆ ಗಾಡಿ ವಾಹನ ಬರಬೇಕಾದ್ರೆ ಈ ಕಡೆಯಿಂದ ಬಂದಾಗ ಇದನ್ನು ಹೀಗೆ ಇಲ್ಲ ಈ ಕಡೆ ತಿರುಗಿ ನಿಲ್ಲಬೇಕು, ಇಲ್ಲ ಈ ಕಡೆ ತಿರುಗಿ ನಿಲ್ಲಬೇಕು. ಅವಾಗ ಏನಾಗ್ತದೆ, ಇಲ್ಲಿ ಇಷ್ಟಾಗೋ ಜಾಗ ಇಲ್ಲೂ ವೇಸ್ಟ್ ಆಗ್ತದೆ, ಮತ್ತು ಈ ಕಡೆ ಜಾಗ ಇಷ್ಟು ವೇಸ್ಟ್ ಆಗ್ತದೆ. ಅದಕ್ಕೆ ನಾವೇನು ಮಾಡೋದು, ಈಗ ಈ ಪೈಪನ್ನು ತೆಗೆದಾಕ್ಬಿಡ್ತೀವಿ. ಇದನ್ನ ಇಲ್ಲಿ ಕಟ್ ಮಾಡಿ ಡಿಸ್ಕನೆಕ್ಟ್ ಮಾಡಿ ಈ ಪೈಪನ್ನು ಈ ರೀತಿ ಹಾಕಿದ್ದೀವಿ. ಈಗ ಈ ರೀತಿ ಹಾಕಿದಾಗ ಏನಂದರೆ ಗಾಡಿ ಇಲ್ಲಿ ನಿಂತ್ಕೊಂಡು ಈ ಇದನ್ನು ಯಾವಾಗ ಬೇಕಾದರೂ ಅದನ್ನು ರಿಪೇರಿ ಮಾಡಿ ಪುನಃ ಅದೇ ರೀತಿ ಫಿಟ್ ಮಾಡಿ ಹೋಗ್ಬೋದು. ಅವಾಗ ಹೀಗೆ ಬಂದು ಹೀಗೆ ಹೋಗ್ತದೆ. ಈಗ ಇಲ್ಲೊಂದು ರಸ್ತೆ ಇಲ್ಲಿ ಒಂದು ಬರ್ತದೆ. ಆಗ ಏನಾಗುತ್ತೆ, ಇದಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ. ನಾವು ಏನಾದರೂ ಪೈಪ್ಲೈನ್ ಈ ಕಡೆ ಇಟ್ಕೊಂಡಿದ್ರೆ ನಮಗೆ ಇದು ಬಿಚ್ಚಕ್ಕೆ ಮಾಡೋಕ್ಕೆ ಸಮಸ್ಯೆ ಆಗೋದು. ಇದೆಲ್ಲ ಯೋಚನೆ ಮಾಡಿ ನಾವು ಫಿಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆ ಇದು ಬಂದಿದೆ, ಇಲ್ಲಿ ನಾನ್ ರಿಟರ್ನ್ ಗೇಟ್ ವಾಲ್ ಇದೆ. ಇದು GA pipe. GA ಪೈಪಿಂದ ಕೆಳಭಾಗಕ್ಕೆ ನಾವು ಅಲ್ಲಿಂದ ಪ್ಲಾಸ್ಟಿಕ್ ಪೈಪನ್ನು ನಾವು ಈ ರೀತಿ ಬಳಸ್ಬೋದು. ಇಲ್ಲೆಲ್ಲ.